ಹಾಯ್ ಹಲೋ ಫ್ರೆಂಡ್ಸ್, ನಾನ್ ನಿಮ್ಮ ಪ್ರೀತಿಯ Super Market Channel ಇಂದ ಅಂಬರೀಶ್ ಮಾತಾಡ್ತಾ ಇರೋದು. ಸೊ ಇವತ್ ನಾನ್ ನಿಮಗ ಹೊಸ ವರ್ಷಕ್ಕೆ ಹೊಸದಾಗಿರೋ ಆಫರ್ ತಗೊಂಡ್ಬರ್ತಾ ಇದೀನಿ ಅಮೃತ್ ಮೊಬೈಲ್ಸ್ ಅವ್ರ ಕಡೆಯಿಂದ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ ಕಡೆ ಈ ಸ್ಟಾರ್ಟಿಂಗ್ ಪ್ರೈಸ್ ಏನ್ ಬೀಳುತ್ತೆ ಸರ್ ಇದು?
ಇದು ಐದೂವರೆ ಸಾವಿರ ಸ್ಟಾರ್ಟ್ ಇದೆ.
ಕೇವಲ ಐದೂವರೆ ಸಾವಿರ ರೂಪಾಯಿ ನ್ಯೂ ಮೊಬೈಲ್.
ಹಾ. ಹಾ, ನ್ಯೂ ಮೊಬೈಲ್.
ನೋಡ್ತಾ ಇರ್ಬೋದು ನೀವು, ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಅಷ್ಟು ಇಷ್ಟು ಅಂತ ಹೇಳ್ತಾ ಇರ್ತಾರೆ. ಐಟಲ್ ಕೇವಲ ಐದೂವರೆ ಸಾವಿರ ರೂಪಾಯಿಂದ ಮೊಬೈಲ್ ಸ್ಟಾರ್ಟ್ ಆಗ್ತಾವ ಇವ್ರ ಕಡೆ, ಅಮೃತ್ ಮೊಬೈಲ್ಸ್ ಮೊಬೈಲ್ಸ್ ಅವ್ರ ಕಡೆಯಿಂದ. ಸರ್, ನಿಮ್ ಕಡೆ ಯಾವ ಬ್ರ್ಯಾಂಡ್ ಅವೈಲೇಬಲ್ ಇದಾವ?
ಇದು ಐಟೆಲ್ ಇದೆ, ಟೆಕ್ನೋ ಇದೆ.
ಟೆಕ್ನೋ.
ಟೆಕ್ನೋ ಇದು ಏಳು ಸಾವಿರ ರೂಪಾಯಿ. Three G B sixty four G B inbuilt memory, thirteen M P camera ಇದೆ.
ಏಳು ಸಾವಿರ ರೂಪಾಯಿ. ಹಾ ಹಾ ಹೌದಾ?
ಐದು ಸಾವಿರ ಎಂ ಎಚ್ ಬ್ಯಾಟ್ರಿ ಇದೆ. ನೀವು ಕೂಡ
ಐದ್ ಸಾವಿರ ಎಂ ಎಚ್ ಬ್ಯಾಟ್ರಿ ಬೇಕು. ಟೆಕ್ನೋ ಅಲ್ಲ? ಓಕೆ, ಟೆಕ್ನೋ ಮೊಬೈಲ್ ಕೂಡ ಇವ್ರ ಕಡೆ ಅವೈಲೇಬಲ್ ಐತಿ. ಐಟಲ್ ಇದೆ, ಟೆಕ್ನೋ ಇದೆ ಸರ್. ಮತ್ತೆ ಅದೇ ರೀತಿಯಾಗಿ ಯಾವ ಬ್ರ್ಯಾಂಡ್ ಇದೆ ನಿಮ್ ಕಡೆ?
Oppo A three X five G.
So ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, Oppo A three X five G mobile ಕೂಡ ಅವೈಲೇಬಲ್ ಐತಿ ಇವ್ರ ಕಡೆ. ಸರ್, ಪ್ರೈಸ್ ಏನ್ ಬೀಳುತ್ತೆ ಇದು?
ಇದು ಹದಿಮೂರು ಸಾವಿರ ರೂಪಾಯಿ ಸ್ಟಾರ್ಟ್ ಇದೆ.
ಹದಿಮೂರುವರೆ ಸಾವಿರ ರೂಪಾಯಿ.
ಹಾ.
ಸರ್, ಪ್ರೊಸೆಸ್ ಏನಿದೆ ಅದು?
ಇದು four G B RAM, inbuilt memory one twenty eight G B ಇದೆ.
One twenty. So ನಮ್ ಪ್ರೇಕ್ಷಕರಿಗೆ ಇನ್ನೂ ರೀಸನೇಬಲ್ ಆಗಿ ನಿಮ್ಗ ಸಿಗ್ತೈತಿ. ಕೂಡ್ಲೆ ವಿಸಿಟ್ ಮಾಡಿ ಅಮೃತ್ ಮೊಬೈಲ್ಸ್ ಗೆ. ಸರ್, ಅದೇ ರೀತಿಯಾಗಿ ಬಿಟ್ಟು ಮತ್ತೆ ಯಾವ ಸ್ಟಾಕ್ ಇದಾವ ಸರ್? ಇದು ಲೋ ಬಜೆಟ್ ಆಯ್ತು, ಹೈ ಬಜೆಟ್ ಅಲ್ಲಿ ಯಾವ ಇದಾವ ನಿಮ್ ಕಡೆ?
ಈ ಬಜೆಟ್ ನಲ್ಲಿ ಐವತ್ತು ಸಾವಿರ ತನಕ ಇದೆ.
ಐವತ್ ಸಾವಿರ ರೂಪಾಯಿ ಮೊಬೈಲ್ ಕೂಡ ನಿಮ್ ಕಡೆ ಸಿಗ್ತಾವ?
ಹಾ, vivo.
ಓಕೆ, ನೋಡ್ತಾ ಇರ್ಬೋದು ನೀವು, ಕ್ಯಾಮ್ರಾ ಆಗಿರ್ಬೋದು, ಗೇಮಿಂಗ್ ಆಗಿರ್ಬೋದು, ಟಾಪ್ ಎಂಡ್ ಮೊಬೈಲ್ ಸರ್ ಇದ?
ಹಾ, top end mobile fifty M P.
Top end mobile. Sir, ಇದ್ರದ್ದು ಏನೇನ್ ಪ್ರೊಸೆಸ್ ಒಂಚೂರು ಹೇಳ್ಬಿಡಿ ನಮ್ಗೆ.
ಇದರಲ್ಲಿ ಫಿಫ್ಟಿ ಎಂ ಪಿ ಕ್ಯಾಮ್ರಾ ಇದೆ.
ಐವತ್ತು ಎಂ ಪಿ ಕ್ಯಾಮ್ರಾ ಬರುತ್ತೆ. ಆಟೋಮೆಟಿಕ್ ಬ್ಲರ್ ನೋಡ್ತಾ ಇರ್ಬೋದು ನೀವು. ಫೋಟೋ ತುಂಬಾ ಸೂಪರ್ ಆಗಿದೆ, ನೋಡ್ತಾ ಇರ್ಬೋದು ಇಲ್ಲಿ. ಕೂಡ್ಲೆ ಅಮೃತ್ ಮೊಬೈಲ್ಸ್ ಗೆ ವಿಸಿಟ್ ಮಾಡಿ. ಸೊ ಐವತ್ತು ಎಂ ಪಿ ಕ್ಯಾಮ್ರಾ ಆಗಿರ್ಬೋದು. ನೋಡಿ, ಫೋಟೋ ಆಟೋಮೆಟಿಕ್ ಎಕ್ದಮ್ ಟಾಪ್ ಫೋಟೋ ಬರ್ತಾವ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬ್ಲರ್ ಆಗುತ್ತೆ ನೋಡಿ. ಆಟೋಮೆಟಿಕ್ ಬ್ಯಾಕ್ ಗ್ರೌಂಡ್ ಕೂಡ ಚೇಂಜ್ ಆಗುತ್ತೆ. ಐದ್ ಸಾವಿರದ ಐನೂರ ಎಂ ಎಚ್, ಕೇವಲ ಐವತ್ ಸಾವಿರ ರೂಪಾಯಕ್ಕ ಎಕ್ದಮ್ ಟಾಪ್ ಮೊಬೈಲ್ ನಿಮ್ಗ ಅಮೃತ್ ಮೊಬೈಲ್ಸ್ ಅವ್ರು ಕೊಡತಾರ ಸರ್. ಅದೇ ರೀತಿ ಆಗ್ಬಿಟ್ಟು ಮತ್ತೆ?
ಇದು ಇವತ್ತು ಲಾಂಚ್ ಆಗಿದೆ.
ಇವತ್ ಲಾಂಚ್ ಆಗಿದ್ ಮೊಬೈಲ್. ಕೂಡ್ಲೆ ಇವತ್ತೇ ಲಾಂಚ್ ಆಗಿರೋ ಮೊಬೈಲ್ ನಿಮಗ್ ತೋರಿಸ್ತಾ ಇದೀವಿ, ನೋಡ್ತಾ ಇರ್ಬೋದು ಸರ್. ಇದ ಡೆಮೋನಾ?
ಹಾ, ಡೆಮೋ ಮೊಬೈಲ್.
ಡೆಮೋ.
ಆರ್ ಸಾವಿರದ ಎರಡ್ನೂರ ಎಂ ಎಚ್ ಬ್ಯಾಟ್ರಿ ಮತ್ತೆ ಫಿಫ್ಟಿ ಎಂ ಪಿ ಕ್ಯಾಮ್ರಾ, ಮೂವತ್ತ್ ಮೂರು ಸಾವಿರ ರೂಪಾಯಿ.
ಓಕೆ. ಹ್ಮ್ ಮೂವತ್ತ್ ಮೂರ್ ಸಾವಿರ ರೂಪಾಯಿ.
Note fourteen Pro Plus, M I Note fourteen Pro Plus.
ಓಹೋ, sir, ಅದ್ರ ಪ್ರೊಸೆಸ್ ಒಂದ್ ತೋರಿಸ್ಬಿಡಿ.
Eight G B RAM, two fifty six G B inbuilt memory. Vivo Y three hundred.
Y three hundred.
Eight G B one hundred, eight G B two fifty six availability ಇದೆ ನಮ್ಮ ಹತ್ರ.
New mobile, ಹಾ ಹಾ.
ಇಪ್ಪತ್ತೆರಡು ಸಾವಿರ ಸ್ಟಾರ್ಟ್ ಇದೆ.
ಇಪ್ಪತ್ತೆರಡು ಸಾವಿರ ರೂಪಾಯಿನಾ? ಓಕೆ ಓಕೆ ಸೊ ನೋಡ್ತಾ ಇರ್ಬೋದು, ಕೇವಲ ಇಪ್ಪತ್ತೆರಡು ಸಾವಿರ ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಮೊಬೈಲ್.
ಮತ್ತೆ ಇದರಲ್ಲಿ ಅವರ ಲೈಟು ಇದೆ.
ಹಾ ಹಾ.
ಕ್ಯಾಮರಾ ಆನ್ ಮಾಡಿದ ಕೂಡಲೇ
ಹಾ.
ಅವರ ಲೈಟ್ ಇದೆ.
ಹಾ, ಲೈಟಿಂಗ್, ಹಾ, ಡಿಫ್ರೆಂಟ್ ಕಲರ್ ಅಂತ ಬರುತ್ತಾ? ಓಕೆ ಓಕೆ ಸೊ ನಿಮ್ಗೆ ನೋಡ್ತಾ ಇರ್ಬೋದು, ಇಲ್ಲಿ ಫ್ಲಾಶ್ ಯಾವ ರೀತಿ ಬೇಕಾ ಆ ರೀತಿ ಕಲರ್ ಕೂಡ ಆಡ್ ಆಗುತ್ತೆ ಫ್ಲಾಶ್ ಅಲ್ಲಿ.
ಅವರ ಲೈಟ್ ಇದು, ಅವರ ಲೈಟ್.
ಅವರ ಲೈಟ್ ಅಂತ ಅಂದ್ಬಿಟ್ಟು ಇದ್ರದ ಅದೇ ರೀತಿಯಾಗಿ.
Pro plus.
So ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಇಲ್ಲಿ Oppo F twenty seven pro plus mobile, five G mobile. Sir, ಇದ್ರ ಪ್ರೈಸ್ ಏನ್ ಬೀಳುತ್ತೆ?
ಇದು ಇಪ್ಪತ್ತೆಂಟು ಸಾವಿರ ಸ್ಟಾರ್ಟ್ ಇದೆ.
ಇದು ಡೆಮೋನ ಇದ್ರದ್ದು?
ಹಾ, ಡೆಮೋ.
ಡೆಮೋ. ಸರ್, ಏನ್ ಬೀಳುತ್ತೆ price?
Eight G B one eight ಇಪ್ಪತ್ತೆಂಟು ಸಾವಿರ ರೂಪಾಯಿ.
ಹಾ ಹಾ.
Eight G B two fifty six ಮೂವತ್ತು ಸಾವಿರ ರೂಪಾಯಿ.
ಓಕೆ, ಇದ್ರೊಳಗ ರ್ಯಾಮ್ ಚೇಂಜಸ್ ಇರ್ತಾವ?
ಹಾ, ಚೇಂಜಸ್ ಇರುತ್ತೆ. ಎಡ್ಜ್ ಡಿಸ್ಪ್ಲೇ ಬರ್ತದೆ.
ಸೊ ಎಡ್ಜ್ ಇಲ್ಲಿ ನೋಡ್ತಾ ಇರ್ಬೋದು, ಎಡ್ಜ್ ಸ್ಕ್ರೀನ್ ಬರುತ್ತೆ. ಸೊ ವಿತ್ ನಿಮಗ ಪ್ರೊಸೆಸ್ ಏನ್ ಅನ್ನೋದು ಅವ್ರು ಹೇಳಿದ್ರು. ಸರ್, ಪ್ರೈಸ್ ಏನ್ ಹೇಳಿದ್ರಿ ಇದ್ರದ?
ಇಪ್ಪತ್ತೆಂಟು ಸಾವಿರ ರೂಪಾಯಿ.
ಇಪ್ಪತ್ತೆಂಟ. One twenty eight internal storage ಐತಿ. ಸೊ ನೋಡ್ತಾ ಇರ್ಬೋದು.
Sixty four.
So ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಇಲ್ಲಿ Lava mobile, four G B RAM, sixty four sixty four G B internal storage, ಕೇವಲ ಆರೂವರೆ ಸಾವಿರ ರೂಪಾಯಿ ನಿಮ್ಗೆ ಅಮೃತ್ ಮೊಬೈಲ್ಸ್ ಅವರು ಕೊಡ್ತಾರ.
ಹೌದು.
ಬನ್ನಿ. ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ಸ್ಟಾಕ್ ಅಮೃತ್ ಮೊಬೈಲ್ಸ್ ಒಳಗ ಸಿಗ್ತಾವ. ಸರ್, ಇದ್ರ ಲೊಕೇಶನ್ ಬಂದ್ಬಿಟ್ಟು ನಮ್ಮ ಪ್ರೇಕ್ಷಕರಿಗೆ ಕರೆಕ್ಟ್ ಆಗಿ ಹೇಳ್ಬಿಡಿ.
ಇದು ಹಳೆ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಅಯೋಧ್ಯ ಹೋಟೆಲ್ ಪಕ್ಕದಲ್ಲಿ ದಮ್ಮನಿ ಪ್ಲಾಜಾ, ಅಮೃತ್ ಮೊಬೈಲ್ಸ್ ಅಂತ ಹೇಳಿ.
ಹಾ, ಮೊಬೈಲ್ಸ್ ಅಂತ ಅಂದ್ಬಿಟ್ಟು.
ಹುಬ್ಬಳ್ಳಿ.
ಹುಬ್ಬಳ್ಳಿ. ಸರ್, ಅದು ಇವ್ರದ್ದು ಮೊಬೈಲ್ಸ್ ಸ್ಟೋರ್ ಮೊಬೈಲ್ ನಂಬರ್ ಕೊಟ್ಟಿರ್ತೀನಿ, ವಿತ್ ಡಿಸ್ಪ್ಲೇ ಮ್ಯಾಗ್ನು ಆಡ್ ಇದೆ. ಸೊ ನಿಮ್ಗೆ ಯಾವ ರೀತಿ ಮೊಬೈಲ್ ಬೇಕ ಅದೇ ರೀತಿಯಾಗಿ ಮೊಬೈಲ್ ಅಂತಂದು ಅವರಿಗೆ ನೀವು ನೇರವಾಗಿ ಕಾಲ್ ಕಾಂಟ್ಯಾಕ್ಟ್ ಮುಖಾಂತರ ಕೇಳ್ಬೋದು. ಯಾವ ರೀತಿ ಮೊಬೈಲ್ ಬೇಕೋ ಅದೇ ರೀ- ಎಲ್ಲಾ ಮೊಬೈಲ್ ಅವ್ರ ಏನೈತಿ ನಿಮ್ಗ ತರಿಸ್ಕೊಡ್ತಾರ.